ಧಾರವಾಡ ತಾಲೂಕಿನ ಹಾರೋಬೆಳವಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೊಸ ಕಟ್ಟಡ ನಿರ್ಮಾಣವಾಗಿದೆ. ಆದರೆ ಆ ಶಾಲಾ ಮಕ್ಕಳನ್ನು ಮಾತನಾಡಿಸಿದಾಗ ನಮ್ಮ ಸರಕಾರಿ ಶಾಲೆಗೆ ಆಟವಾಡಲು ಗ್ರೌಂಡಿ ಸಣ್ಣದಾಗಿ ಇರುವುದರಿಂದ ಆಟವಾಡಲು ಆಗುತ್ತಿಲ್ಲ. ಶಿಥಿಲಗೊಂಡ ಹಳೆ ಶಾಲೆಯ ಕಟ್ಟಡ ತೆರವುಗೊಳಿಸಿ ಗ್ರೌಂಡಿನ ವ್ಯವಸ್ಥೆ ಮಾಡಿಕೊಡಬೇಕು. ಸರಕಾರಿ ಶಾಲೆಗೆ ಕಾಂಪೌಂಡ್ ಮತ್ತು ಗೇಟು ಇಲ್ಲ ಹಾಗೂ ಆಟದ ಮೈದಾನ ಇಲ್ಲದಂತಾಗಿದೆ ಎಂದು ತಿಳಿಸಿದರು.
ಹ್ಞೂ.
ಸಹಿಪ್ರಾ ಶಾಲೆ ಹಾರೋಬೆಳವಡಿ.
ಹ್ಞೂ, ಏನೇನು ನಿಮಗೆ ಬೇಕಾಗೈತಿ ಇಲ್ಲಿ ಸ್ಕೂಲಿಗೆ?
ಶಾಲೆಗೆ ಗ್ರೌಂಡ್ ಬೇಕಾಗೈತ್ರಿ. ಆಡಾಕ ಜಾಗ ಇಲ್ರಿ. ಅದಕ್ಕೆ ಹಳೆ ಶಾಲೆ ಬೀಳಿಸಿ ದೊಡ್ಡದು ಗ್ರೌಂಡ್ ಮಾಡ್ಕೊಡ್ಬೇಕು.
ಹಳೆ ಶಾಲೆ ಏನಾಗೈತಮ್ಮ?
ಅದು ಬೀಳೋ ಸ್ಥಿತಿ ಒಳಗೆ ಐತ್ರಿ. ಅದಕ್ಕೆ ಅದನ್ನ ಬೀಳಿಸೇ ಗ್ರೌಂಡ್ ಮಾಡ್ಕೊಡ್ಬೇಕು.
ಹ್ಞೂ.
ಕಾಂಪೌಂಡ್ ಎಲ್ಲ ಕ ಒಡ್ದೈತ್ರಿ. ಅದಕ್ಕೆ ಅದನ್ನೊಂದು ಸ್ವಲ್ಪ ಕಟ್ಟಿಸ್ಕೊಡ್ಬೇಕು ರೀ. ಗೇಟ್ ಹಾಕಿಸ್ಬೇಕು.
ಹ್ಞೂ.
ಶಾಲಿಗೆ ಗೇಟ್ ಹಾಕಿಸ್ಕೊಡ್ಬೇಕ್ರಿ ಮತ್ತು
ಹ್ಞೂ.
ಗ್ರೌಂಡ್ಗಳು ಮಾಡಿಸ್ಕೊಡ್ಬೇಕ್ರಿ. ಆಮೇಲೆ ಹಿಂದಿನ ಗ್ರ ಇದನ್ನ ಕಂಪೌಂಡ್ ಕಟ್ಟಿಸ್ಬೇಕು.
ಹೇಳ್ತಾರೆ ಡಿಕ್ಷನರಿ ಇಲ್ರಿ.
ನೀರು.
ಮತ್ತು ಇಲ್ಲಿ ಸ್ಕೂಲ್ನಾಗ ಎಷ್ಟೊಂದು ಇದು ಅದಾವೆ ರೀ ಕೊಲೆಗಳು. ಅವು ಅಲ್ಲಿಂದ ಈಗ ಸೆವೆಂತ್ ಮಟ್ಟ ಅಷ್ಟೇ ಆಗೈತ್ರಿ. ಇಲ್ಲಿನೂ ಟೆಂತ್ ಮಟ್ಟ ಆದ್ರೆ ನಮಗೂ ಹುಡುಗ್ಯಾರಿಗೂ ಭೇಷ್ ಆಗುತ್ತೆ. ಮತ್ತು ಈಗ ಫ್ರೀ.
ಗಳನ್ನು ಹಾಕಿಸ್ಕೋಬೇಕ್ರಿ. ಕಿಟಕಿಗಳೆಲ್ಲ ಒಡ್ದಾವ್ರಿ, ಕಿಟಕಿ ಹಾಕಿಸ್ಕೋಬೇಕ್ರಿ, ಕಾಂಪೌಂಡ್ ಕಟ್ಟಿಸ್ಕೊಡ್ಬೇಕ್ರಿ ಮತ್ತು ನೀರಿನ ಫಿಲ್ಟ್ರ್ ಇದು ಮಾಡಿಸಿ.
ನಿಮ್ಮ ಹೆಸರೇನಪ್ಪಿ?
My name is Yashwant Amalmath. I am studying in seventh class. Ground ಮಾಡ್ಸಕ್ರಿ ಮತ್ತು ರೀ ಗೇಟ್ ಹಾಕಿಸ್ಕೊಡಕ್ರಿ, ಕಿಟ್ಕಿ ಅದು ಹೊಡೆದಾರ ರೀ, ಅವನು ಹಾಕಿಸ್ಕೊಡಕ್ರಿ. ಮತ್ತು ಏಳನೇತ್ರ ಮಟ್ಟ ಅಟ್ಟ ಕ್ಲಾಸ್ ಐತ್ರಿ, ಅದನ್ನ ಹತ್ತನೇತ್ರ ಮಟ್ಟ ಮಾಡಿಸ್ಬೇಕು.
ಪೂರಾ.
ಕಮ್ ಸಾಲಿ ಬೆಳೆಸಿರಿ, ಅದನ್ನ ಗ್ರೌಂಡ್ ಮಾಡ್ಕೊಡ್ಬೇಕು.
ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರಾದ ಶಿವಾನಂದ ಕನಾಜಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಮಕ್ಕಳಿಗೆ ಆಟದ ಮೈದಾನ ಇಲ್ಲದಂತಾಗಿದೆ. ಸರ್ಕಾರ ಹಳೆ ಶಾಲೆಯ ಕಟ್ಟಡಗಳನ್ನು ಕೆಡವಿ ಆಟದ ಮೈದಾನ ಮಾಡಬೇಕು. ನಮ್ಮ ಶಾಲೆಗೆ ಕಾಂಪೌಂಡ್ ಮತ್ತು ಗೇಟು ಇಲ್ಲದ ಕಾರಣ ದನಕರುಗಳು ನುಗ್ಗಿ ಗಿಡಗಳನ್ನು ಹಾಳು ಮಾಡುತ್ತಿವೆ. ಅಲ್ಲದೆ ಕುಡುಕರು ಶಾಲೆಯ ಆವರಣದಲ್ಲಿ ಬಂದು ಕುಡಿಯುವುದು ಮತ್ತು ಶಾಲಾ ಕಿಟಕಿ ಗಾಲಸು ಹೊಡೆಯುವುದು ಮಾಡುತ್ತಿದ್ದಾರೆ.
ಇದನ್ನು ತಡೆಯಲು ಸರ್ಕಾರ ಆದಷ್ಟು ಬೇಗನೆ ಕಾಂಪೌಂಡ್ ಮತ್ತು ಗೇಟು ನಿರ್ಮಾಣ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಬರಬೇಕು ಎಂದು ತಿಳಿಸಿದರು.
ಸರ, ಈಗ ನಿಮ್ಗೆ ಹೇಳ್ಬೇಕಂತಂದ್ರೆ ನಮ್ಮ ಗ್ರಾಮಕ್ಕೆ ಆದರ್ಶ ಗ್ರಾಮ ಯೋಜನೆ ಅಡಿ ಶ್ರೀ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರು ಈ ತಮ್ಮ ಒಂದು ಕಾಳಜಿಯಿಂದ ನಮ್ಮ ಊರಿಗೆ ಇಂಥ ದೊಡ್ಡ ಶಾಲೆ ಬಿಲ್ಡಿಂಗನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಈಗ ನಮ್ಮ ಎಸ್ ಡಿ ಎಮ್ ಸಿ ರಚನೆಯಾಗಿ ಜನವರಿಯಲ್ಲಿ ರಚನೆ ಆಗೈತೆ ಸರ್. ರಚನೆ ಆಗಿಂದ ಈಗ ನಾವು ಶಾಲೆ ಬಗ್ಗೆ ಭಾಳ ಕಾಳಜಿ ತೊಗೊಂಡು ಎಲ್ಲ ವ್ಯವಸ್ಥೆಯನ್ನು ಮಾಡಾಕತ್ತೀವಿ. ನಮ್ಮ ಗ್ರಾಮ ಪಂಚಾಯತಿ ಅವರ ಸಹಕಾರನೂ ನಮಗಿದೆ. ಈಗಾಗಲೇ ನಮ್ಮ ಶಾಲಾ ಹಳೆ ಕಟ್ಟಡ ಏನೈತಲ್ಲ ಅದು ಭಾಳ ದುಸ್ಥಿತಿ ಒಳಗೈತ್ರಿ. ಅದನ್ನು ಕೆಡವಿಸಿ ಶಾಲಾ ಮೈದಾನವನ್ನು ನಿರ್ಮಿಸಿಕೊಡ್ಬೇಕಂತೇಳಿ ಗ್ರಾಮ ಪಂಚಾಯತಿ ಅವರಿಗೆ, ಬಿ ಒ ಆಫೀಸಿಗೆ ಎಲ್ಲ ಕಡೆಯೂ ಮನವಿಯನ್ನು ಸಲ್ಲಿಸಿದ್ದೇವೆ. ಅದರಂತೆ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ಯಾರ. ಮುಂದಿನ ಇಷ್ಟು ದಿವಸ ಎಲೆಕ್ಷನ್ ಇದ್ರೊಳಗೆ ಅವ್ರಿಗೆ ಸ್ವಲ್ಪ ಇದಾಗಿತ್ತು, ಎಲ್ಲ ಮುಗಿದ ಮೇಲೆ ಮಾಡೋನು ಎಲ್ಲ ಹೇಳೋನು ಅಂತೇಳಿ ಹೇಳಿದರು. ಅದ್ರ ಪ್ರಕಾರ ಈಗೂ ನಾವು ಮತ್ತೆ ಮತ್ತೆ ಅವ್ರಿಗೆ ಮನವಿಯನ್ನು ಕೊಡ್ತಾನೆ ಇದ್ದೇವೆ. ಹಾಗೆ ಸ್ಥಳೀಯ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವ್ರಿಗೂ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ಯಾರ. ಇಲ್ಲ, ಶಾಲೆ ಬಗ್ಗೆ ನಮಗೂ ಕಾಳಜಿ ಐತಿ, ಎಲ್ಲ ವ್ಯವಸ್ಥೆ ಮಾಡೋನು, ಸ್ವಲ್ಪ ದಿವಸ ತಡೀರಿ, ಒಂದೊಂದು ಮಾಡ್ಕೊತ ಹೋಗೋನು ಅಂತೇಳಿ ಎಲ್ಲ ಹೇಳ್ಯಾರ. ಈಗ ಈ ಶಾಲಾ ಕಂಪೌಂಡು ಅರ್ಧ ಚಲೋ ಐತ್ರಿ, ಅರ್ಧ ಈ ಕಡೆ ಎಲ್ಲ ಎಲ್ಲ ಬಿದ್ದ ಗೋಡೆ ಎಲ್ಲ ಇದಾಗ್ಯಾವ. ಶಾಲಾ ಕಂಪೌಂಡ್ ಒಂದು ನಿರ್ಮಿಸಿ ಗೆ ಒಂದು ಸುಸಜ್ಜಿತವಾದಂಥ ಒಂದು ಸುರಕ್ಷಿತವಾದಂಥ ಒಂದು ಗೇಟನ್ನು ಅಳವಡಿಸಿಕೊಟ್ರೆ ಈಗ ನಮ್ಮ ಊರಾಗ ಬರುವಂಥ ದನ ಕರುಗಳು ಆಮೇಲೆ ಅಂಥವ್ರು ಇಂಥವ್ರು ಬಂದು ಇಲ್ಲಿ ಹೊಲಸು ಮಾಡೋದು ಇದನ್ನು ಮಾಡೋದು ಅವೆಲ್ಲ ತಪ್ತತೆ ಅಂಥೇಳಿ ಅದ್ರ ಬಗ್ಗೆನ ನಾವು ಹೆಚ್ಚಿನ ಒಂದು ಒತ್ತಾಯ ಮಾಡಿ ಪಂಚಾಯತಿ ಅವ್ರಿಗೆ, ಇವ್ರಿಗೆ ಎಲ್ಲ ಪಿ ಡಿ ಅವ್ರಿಗೆ ಆಯ್ತು, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮನವಿ ಕೊಟ್ಕೊಂತ ಬಂದೇವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ನಮ್ಮ ಶಾಲೆಗೆ ಬಂದು ಏನೇ ಅಂತ ಇದ್ದಿದ್ರೆ ಕಾಳಜಿ ತೊಗೊಂಡು ಎಲ್ಲ ನೋಡಿ ಇದನ್ನು ಮಾಡಿ ವ್ಯವಸ್ಥೆಯನ್ನು ಮಾಡಿ ಕೊಡ್ದಾಕ್ತಾರೆ. ಅದು ಸ ಮತ್ತು ಸರ್ಕಾರಿ ಕೆಲಸ ಆಗಿರೋದ್ರಿಂದ ಸ್ವಲ್ಪ ವಿಳಂಬ ಆಗ್ಬೋದು, ಆದರೂ ಎಲ್ಲರಿಗೆ ಕಾಳಜಿ ಐತ್ರಿ ಊರಿನ ಶಾಲೆ ಬಗ್ಗೆ. ಈಗ ನಮ್ಮ ಎಸ್ ಡಿ ಎಮ್ ಸಿ ಕಮಿಟಿಯವರು, ನಮ್ಮ ನಾವು ಉಪ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಮೇಲಿನ ಮೇಲೆ ಬಂದು ಎಲ್ಲರಿಗೂ ಟೀಚರ್ಸ್ಗಳಿಗೆ ಆಯ್ತು, ಹೆಡ್ ಮಾಸ್ಟರ್ ಟೀಚರ್ ಅದಾರ ಅವ್ರಿಗೆ ಆಯ್ತು, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ಶಿಕ್ಷಣದ ಬಗ್ಗೆ ಅವ್ರಿಗೆ ನಾವು ಎಲ್ಲ ಸರಿಯಾಗಿ ನಮ್ಮ ಶಾಲೆ ಸರ್ಕಾರಿ ಶಾಲೆ ಒಂದು ಈ ಪ್ರೈವೇಟ್ ಸ್ಕೂಲ್ಗಳ ಜೊತೆ ಕಾಂಪಿಟೇಷನ್ ಮಾಡೋ ಹಂತದೊಳಗೆ ಮುಂದುವರಿಬೇಕಂತೇಳಿ ನಾವು ಅವ್ರಿಗೆಲ್ಲ ರಿಕ್ ಹಾಕಿ ಟೀಚರ್ಸ್ಗಳ್ನು ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ಯಾರ ರೀ. ಎಲ್ಲರೂ ನಮ್ಮ ಈಗ ನೀವು ಕ್ಲಾಸಿಗೆ ಹೋಗಿ ಕೇಳ್ಬೋದು ಹುಡುಗರನ್ನ ಎಷ್ಟೊಂದು ಮುಂದುವರೆದೈತೆ ಅಂಥೇಳಿ. ಆ ರೀತಿ ಒಳಗೆ ನಾವು ನಮ್ಮ ಎಸ್ ಡಿ ಎಮ್ ಸಿ ಕಮಿಟಿಂದಾಗಲಿ, ನಮ್ಮ ಶಿಕ್ಷಕ ಶಿಕ್ಷಕರ ಬಳಗದಿಂದಾಗಲಿ ಶಾಲೆಯನ್ನು ಮುಂದುವರ್ಸ್ಕೊಂಡು ಹೊಂಟೇವಿ. ಈಗ ಮುಖ್ಯವಾಗಿ ಬೇಡಿಕೆ ಅಂತಂದ್ರೆ ಮಕ್ಕಳಿಗೆ ಆಟ ಆಡೋಕೆ ಗ್ರೌಂಡ್ ಇಲ್ಲ ರೀ. ಅದು ಹಳೇ ಕಟ್ಟಡ ಏನು ಏನು ಐತಲ್ಲ ಅದನ್ನು ನೆಲಸಮ ಮಾಡಿ ಗ್ರೌಂಡ್ ನಿರ್ಮಿಸಿಕೊಟ್ರೆ ಮಕ್ಕಳ ಆಟಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ ನಾವು ಶಾಸಕರಿಗಾಗಲಿ, ಗ್ರಾಮ ಪಂಚಾಯತಿಯವ್ರಿಗಾಗಲಿ ಎಲ್ಲರಿಗೆ ಒತ್ತಾಯ ಮಾಡೋದು. ಮತ್ತು ಹೈಟೆಕ್ ಶೌಚಾಲಯ ಅದಾವೆ ರೀ ಎರಡು, ಗಂಡು ಮಕ್ಳಿಗೆ ಬೇರೆ, ಹೆಣ್ಣು ಮಕ್ಳಿಗೆ ಬೇರೆ.
ನೀರಿನ ವ್ಯವಸ್ಥೆನೂ ಐತ್ರಿ. ನೀರಿಂದ ಈಗ ನಾವು ಡೈರೆಕ್ಟ ನೀರಿನ ಟ್ಯಾಂಕ್ನಿಂದ ಊರಾಗ ಏನು ಬರೋ ನಳ ಅದಾವಲ್ಲ, ಅದ ನಳದಿಂದ ನಾವು ಮಕ್ಕಳಿಗೆ ಇಲ್ಲಿ ಕುಡಿಯಾಕೆ ನೀರು ಪಾರು ಎಲ್ಲ ವ್ಯವಸ್ಥೆ ಮಾಡೀವಿ. ಆಮೇಲೆ ಟಾಟಾ ಹಿಟಾಚಿ ಕಂಪ್ನಿಯವ್ರಿಗೆ ಒಂದು ಮನವಿ ಕೊಟ್ಟಿದ್ದೀವಿ ರೀ, ಒಂದು ವಾಟರ್ ಪ್ಯೂರಿಫೈ ಕೊಡಿರಿ ಅಂತೇಳಿ. ಅದರ ಪ್ರಕಾರ ಅವರು ತಂದಿಟ್ಟು ಹೋಗ್ಯಾರ ಇಲ್ಲಿ. ನಾವು ಅವ್ರಿಗೆ ಒಂದು ಸ್ವಲ್ಪ ಕರೆಂಟಿಂದು ಆಮೇಲೆ ನೀರಿನ ಪೈಪ್ಲೈನ್ದು ವ್ಯವಸ್ಥೆ ಮಾಡಿದೇವು ಅಂದ್ರೆ ಅದನ್ನು ತಂದು ಅಳವಡಿಸ್ತಾರೆ ಈಗ ಮಕ್ಕಳಿಗೆ. ಅದರಿಂದ ಫಿಲ್ಟ್ರ್ ನೀರು ಸಿಗೋ ವ್ಯವಸ್ಥೆನೂ ಮಾಡಾಕತ್ತೀವಿ ರೀ.
ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್?
ಒಂದನೇ ತ ಕ್ಲಾಸ್ನಿಂದ ಏಳ್ತ್ ಮಟ್ಟ ಐತ್ರಿ ಇಲ್ಲಿಗೆ.
ಹಾಂ.
ಈಗ ನಾವು ಏಳ್ತ್ ಕ್ಲಾಸ ಇಲ್ಲೇ ಇರಲಿ ಅಂತ ಅಂತಂದ್ರೆ ಊರನ್ನವ್ರದ್ದು ಏನೈತ್ರಿ, ಏಳ್ತ್ ಒಂದೇ ಯಾಕೆ ನೈನ್ತು ಟೆಂತು ಮಾಡಿ ಇಲ್ಲೇ ಪ್ರೌಢಶಾಲೆ ಇಲ್ಲೇ ಮಾಡಿರಿ ಅಂದ್ರೆ ನಮ್ಮ ಮಕ್ಕಳನ್ನ ಬಿಡ್ತೇವೆ ಅಂತೇಳಿ ಕ್ಯಾಸ ಅವರೆಲ್ಲರೂ ಇದನ್ನು ಮಾಡಿದ್ರಿ. ನಾವು ಹೀಗಾಗಿ ನಮ್ಮ ಕಮಿಟಿಯವರು ನಾನು ಸೇರಿ ಎಲ್ಲರೂ ಮನೆ ಮನೆಗೆ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಬಂದೀವಿ ರೀ. ಇಲ್ಲ, ಇದೊಂದು ವರ್ಷ ಏಳ್ತಕ್ಕೆ ಇಲ್ಲೇ ಬಿಡ್ರಿ ನಿಮ್ಮ ಮಕ್ಕಳನ್ನ, ಮುಂದೆ ನಾವು ಅದನ್ನು ಕಂಟಿನ್ಯೂ ಮಾಡಿಸ್ತೀವಿ, ಶಾಸಕರಿಗೆ ಹೇಳೇವಿ, ಇವ್ರಿಗೆ ಹೇಳೇವಿ, ಎಲ್ಲ ಮಾಡಿಕೊಡ್ತೇವೆ ಅಂತ ಹೇಳ್ಯಾರ ಅಂತಂದರು. ಅವರು ಈಗ ಇಲ್ಲಿ ನೈನ್ತು ಟೆಂತು ಇಲ್ಲ, ಒಂದೇ ವರ್ಷ ಯಾಕೆ ಕಲಿಸ್ಬೇಕು ಮಕ್ಕಳನ್ನ ಅಂತೇಳಿ ಬೇರೆ ಬೇರೆ ಊರಿಗೆ ಹಚ್ಚಾರ. ಅದಕ್ಕಾಗಿ ನಾವು ಈಗ ಒತ್ತಾಯ ಮಾಡೋದೇನಂತಂದ್ರೆ ನಮ್ಗೆ ಇಲ್ಲೇ ಹೈಸ್ಕೂಲ್ ಮಾಡಿಕೊಟ್ರೆ ಇದೇ ಬಿಲ್ಡಿಂಗ್ ಒಳಗೆ ಎಲ್ಲ ನಡೀತೈತೆ ರೀ.
ಇಲ್ಲ,
ನೈನ್ತು ಟೆಂತು ಏಯ್ತು ಎಲ್ಲ ಇಲ್ಲೇ ನಡೀತೈತೆ ರೀ. ಅಷ್ಟೊಂದು ಹಾಂ ಎಲ್ಲ ಕ್ಲಾಸಸ್ ನಡಿತಾವೆ ರೀ.
ಕ್ಲಾಸಸ್ ಎಲ್ಲ ಸಾಲ್ತಾವೆ?
ಆಮೇಲೆ ಮಾಡ್ಯಾರ ರೀ, ಕ್ರೀಡಾ ರೂಮ್ ಅಂತೇಳಿ ಮಾಡ್ಯಾರ ರೀ.
ಎಷ್ಟು ಟೀಚರ್ಸ್ ಅದಾರ?
ಟೀಚರ್ಸ ಒಂಬತ್ತು ಒಂಬತ್ತು ಜನ ಅದಾರೆ, ಎಲ್ಲ ಕ್ವಾಲಿಫೈಡ್ ಅದಾರೆ, ಎಲ್ಲದರಿಂದ ವ್ಯವಸ್ಥೆ ಐತ್ರಿ.
ಶಾಲಾ ಸುಧಾರಣಾ ಸಮಿತಿಯ ಸದಸ್ಯರಾದ ಚಂದ್ರಯ್ಯ ಮಾತನಾಡಿ, ಸರ್ಕಾರ ನಮ್ಮ ಊರಿನಲ್ಲಿ ಹೈಸ್ಕೂಲ್ ಪ್ರಾರಂಭಿಸಬೇಕು ಎಂದು ಹೇಳಿದರು.
ತಮ್ಮ ಹೆಸರು ಸರ್?
ನಾ ನನ್ನ ಹೆಸರು ಚಂದ್ರಯ್ಯ ರೀ, ಸಿದ್ಧಗಿರಿ ಮಠ ಅಂತೇಳಿ S D M C member ಆಗಿದ್ದೀನಿ. ನಮ್ಮ ಶಾಲೆಗೀಗ ಒಂದರಿಂದ ಏಳು ತನಕ ಶಾಲೆ ಐತೆ ರೀ. ಹೆಚ್ಚು ಕಡಿಮೆ ಎಂಟು ವರ್ಷ ಎಂಟು ಹತ್ತು ವರ್ಷ ಆತು ರೀ ಈಗ ಏಳ್ತಾಗಿ. ನಾವು ಯಾ ಪ್ರತಿಯೊಬ್ಬರು ಏಳ್ತಕ್ಕೆ ಬರಂತಲೇ ಪ್ರತಿಯೊಂದು ಊರನ ಅಟ್ರು ಕೂಡಿ ಇಲ್ಲ ಟೆಂತ್ ಮಟ್ಟ ಮುಂದುವರ್ಸುನು ನಮ್ಮ ಹುಡುಗರು ಇಲ್ಲಿ ಬಿಡ್ರಿ ಅಂದ್ರೆ ಯಾರು ಬಿಡಾಕತ್ತಿಲ್ಲ ರೀ ಪಾಲಕರು. ಈ ಸಲ ನಾವು ಗೌರ್ಮೆಂಟಕ್ಕೆ ಏನು ಕೇಳ್ತೇವೆ ಅಂದ್ರೆ, ಈ ಸಲ ನಮ್ದು ಏಳ್ತ್ ಬರೋ ಹುಡ್ದ ಏಳ್ತು ನೈನ್ತು ಟೆಂತು ಮಾಡಿಕೊಟ್ರೆ ನಮ್ಗೆ ಭಾಳ ಅನುಕೂಲ ಆಕೈತೆ ರೀ. ನಮ್ಮದು ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಗ್ರಾ ಲಾಸ್ಟ್ ಹದ್ದಿದು. ಇಲ್ಲಿ ಸುತ್ತ ಕಡೆ ಪ್ರತಿಯೊಂದು ಊರಿಗೆ ಬಸ್ಸಿಗೆ ಹೋಗ್ಬೇಕಂದ್ರೆ ಬಸ್ಸಿಂದು ತೊಂದರೆ ಇದೆ. ಎಷ್ಟು ಹುಡುಗರು ಬೀಳ್ತಾವೆ ಏಳ್ತಾವೆ, ಭಾಳ ತೊಂದರೆ ಆಗತೈತಿ. ಇದೊಂದು ಗೌರ್ಮೆಂಟ್ ಇದನ್ನು ಸ್ಯಾಂಕ್ಷನ್ ದೌಡ್ ಮಾಡಿಕೊಟ್ರೆ ಇದೊಂದು ಭಾಳ ಅನುಕೂಲ ಆಕೈತೆ ನಮ್ಗೆ. ಮತ್ತು ಹುಡುಗರು ಆ ಮಕ್ಳಿಗೆ ಆಡೋಕೆ ಎಲ್ಲ ನೀರು ನಿಂತು ಎಲ್ಲ ಗಲೀಜಾಗಿದೆ. ಹಳೆಯ ಕಟ್ಟಡ ಶಾಲೆ ಕಟ್ಟಡವನ್ನು ತೆಗೆದು ಸ್ವಚ್ಛವಾದ ಗ್ರೌಂಡ್ ಮಾಡಿದರೆ ಹುಡುಗರಿಗೆಲ್ಲ ಆಟ ಆಡೋಕೆ ಅನುಕೂಲ ಆಗತ್ತೆ. ಮತ್ತು ಕಂಪೌಂಡು ಬಿದ್ದೈತಿ, ಈಗ ಬಿದ್ದೈತಿ ಒಳ್ಳೆ ಅದನ್ನು ಕಂಪೌಂಡು ಒಳ್ಳೆ ಗೇಟು ಹಾಕಿ ನಮಗೊಂದು ಶಾಲೆ ಅನುದಾನವನ್ನು ಗೌರ್ಮೆಂಟಿಂದ ಸ್ಯಾಂಕ್ಷನ್ ಮಾಡಿಕೊಟ್ರೆ ಎಲ್ಲ ಸ್ಟೂಡೆಂಟ್ಗಳಿಗೆ ಅನುಕೂಲ ಆಗುತ್ತೆ.
ಇದು ನೀವೇನು ಮನವಿ ಕೊಟ್ಟಿದ್ದೀರ?
ಹಾಂ, ಮನವಿ ಕೊಟ್ಟೇವೆ ರೀ, ಪಂಚಾಯ್ತಿಯವ್ರಿಗೆ ಕೊಟ್ಟೇವಿ, ಎಮ್ ಎಲ್ ಎ ಅವ್ರಿಗೆ ಕೊಟ್ಟೇವಿ. ಮತ್ತು ಇಲ್ಲಿ ಬಂದು ಹುಡುಗರಿಗೆಲ್ಲ ನಾವು ಏನು ಬೇಕು, ಹೆಂಗೆ ಟೀಚರ್ ಹೆಂಗೆ ಎಲ್ಲ ವಿಚಾರಣೆ ಮಾಡ್ತೇವೆ.
ಶಾಲಾ ಸುಧಾರಣಾ ಸಮಿತಿಯ ಎಲ್ಲಾ ಸದಸ್ಯರು ಸೇರಿಕೊಂಡು ಶಾಲಾ ಸುಧಾರಣೆ ಮಾಡುತ್ತಾರೇನೋ ಕಾಯ್ದು ನೋಡಬೇಕಾಗಿದೆ.